ಯಾರಾದ್ರೂ ಬೋಗಸ್ ಅಂದ್ರೆ ಕಪಾಳಕ್ಕೆ ಎರಡು ಹಾಕ್ಬೇಕು. ಯಾರಾದ್ರೂ ಬೋಗಸ್ ಅಂದ್ರೆ ಕಪಾಳಕ್ಕೆ ಎರಡು ಹಾಕ್ಬೇಕು. ಅಪಾಯ ಹೆಂಗೋ ಬೋಗಸ್ಸು ಎರಡ್ ಸಾವಿರ ತಗೊಳ್ತಾ ಇದ್ದೀವಿ. ಈ ಗ್ಯಾರಂಟಿಗಳನ್ನ ಅವ್ರು ಹೇಳ್ತಾರೆ ಬಿಜೆಪಿ ಅವರು, ಬೋಗಸ್ ಗ್ಯಾರಂಟಿಗಳು, ಬೋಗಸ್ ಗ್ಯಾರಂಟಿಗಳು. ಏನಮ್ಮ ನಮ್ಮ ಬೋಗಸ? ಆ ಹೇಳು ನೀವು ಹೇಳ್ಬೇಕು. ಯಾರಾದ್ರೂ ಬೋಗಸ್ ಅಂದ್ರೆ ಕಪಾಳಕ್ಕೆ ಎರಡು ಹಾಕ್ಬೇಕು. ಅಪಾಯ ಹೆಂಗೋ ಬೋಗಸ್ಸು ಎರಡ್ ಸಾವಿರ ತಗೊಳ್ತಾ ಇದ್ದೀವಿ, ಕರೆಂಟ್ ಫ್ರೀ ಬಳಸ್ತಾ ಇದ್ದೀವಿ, ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದೀವಿ, ಅಕ್ಕಿ ತಗೊಳ್ತಾ ಇದ್ದೀವಿ. ಇದೆಲ್ಲ ಬೋಗಸ್ ಏನಮ್ಮ? ಇವ್ರು ಬಿಜೆಪಿ ಬರೀ ಪ್ರಚಾರ ಇವ್ರದ್ದು ಬೋಗಸ್ ಗ್ಯಾರಂಟಿ, ಬೋಗಸ್ ಗ್ಯಾರಂಟಿ. ನಾವ್ಯಾವುದು ಬೋಗಸ್ ಅಲ್ಲ. ಕಾಂಗ್ರೆಸ್ ಸರ್ಕಾರ ನಿಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಹೇಳಿದ್ದನ್ನೇ ಮಾಡಿದ್ದೀವಿ, ಮಾಡಿದ್ದನ್ನೇ ತೋರಿಸ್ತೀವಿ. ಬಡವರಿಗೆ, ರೈತರಿಗೆ ಸಹಾಯ ಮಾಡತಕ್ಕಂತ ಕಾಂಗ್ರೆಸ್ ಓಟ್ ಹಾಕ್ತಿರೋ, ನಿಮ್ಮ ಹತ್ರ ಟ್ಯಾಕ್ಸ್ ವಸೂಲಿ ಮಾಡಿ ನಿಮ್ಮ ಪೆನಾಲ್ಟಿ ಹಾಕಿ ಒಂದು ರೂಪಾಯಿ ನಿಮಗೆ ಕೊಡದೆ ಅಲ್ಲಿ ದೇವಸ್ಥಾನ ಕಡೆ ನೀವು ಓಟ್ ಹಾಕಿ ಅಂತ ಓಟ್ ಹಾಕ್ತಿರೋ, ನೀವೇ ಯೋಚನೆ ಮಾಡಿ ಅಲ್ವಾ? ನಮಗೆ ಸಹಾಯ ಮಾಡಿರ್ತಕ್ಕಂಥ ಪ್ರತಿ ತಿಂಗಳು ಒಂದು ಮನೆಗೆ ಎರಡು ಸಾವಿರ ಹಣ ತಲುಪ್ತಕ್ಕಂಥ, ಬಸ್ಸಲ್ಲಿ ಫ್ರೀ ಮಾಡಿರ್ತಕ್ಕಂಥ ಇಂಥವರನ್ನ ತಾವೆಲ್ಲ ಜ್ಞಾಪಕ ಇಟ್ಕೋಬೇಕು ಅಲ್ಲೇನಮ್ಮ? ಇದನ್ನೇ ಈ ಗ್ಯಾರಂಟಿಗಳನ್ನ ಅವ್ರು ಹೇಳ್ತಾರೆ ಬಿಜೆಪಿ ಅವರು, ಬೋಗಸ್ ಗ್ಯಾರಂಟಿಗಳು, ಬೋಗಸ್ ಗ್ಯಾರಂಟಿಗಳು. ಏನಮ್ಮ ನಮ್ಮ ಬೋಗಸ? ಆ ಹೇಳು ನೀವು ಹೇಳ್ಬೇಕು. ಯಾರಾದ್ರೂ ಬೋಗಸ್ ಅಂದ್ರೆ ಕಪಾಳಕ್ಕೆ ಎರಡು ಹಾಕ್ಬೇಕು. ಅಪಾಯ ಹೆಂಗೋ ಬೋಗಸ್ಸು ಎರಡ್ ಸಾವಿರ ತಗೊಳ್ತಾ ಇದ್ದೀವಿ, ಕರೆಂಟ್ ಫ್ರೀ ಬಳಸ್ತಾ ಇದ್ದೀವಿ, ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದೀವಿ, ಅಕ್ಕಿ ತಗೊಳ್ತಾ ಇದ್ದೀವಿ. ಇದೆಲ್ಲ ಬೋಗಸ್ ಏನಮ್ಮ? ಇವ್ರು ಬಿಜೆಪಿ ಬರೀ ಪ್ರಚಾರ ಇವ್ರದ್ದು ಬೋಗಸ್ ಗ್ಯಾರಂಟಿ, ಬೋಗಸ್ ಗ್ಯಾರಂಟಿ. ನಾವ್ಯಾವುದು ಬೋಗಸ್ ಅಲ್ಲ. ಕಾಂಗ್ರೆಸ್ ಸರ್ಕಾರ ನಿಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಹೇಳಿದ್ದನ್ನೇ ಮಾಡಿದ್ದೀವಿ, ಮಾಡಿದ್ದನ್ನೇ ತೋರಿಸ್ತೀವಿ. ಇದು ನಿಮ್ಮ ಸರ್ಕಾರದ, ನಮ್ಮ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಸಾಧನೆಗಳು. ಹೌದಲ್ಲಮ್ಮ? ಹಂಗಾಗಿ ಯಾಕೆ ಹೇಳ್ದೆ ಅಂದ್ರೆ ಡಿಫರೆನ್ಸ್ ಗೊತ್ತಾಗಲ್ಲ ನಿಮ್ಗೆ, ಅವ್ರಿಗೂ ನಮ್ಗೆ ಏನ್ ಡಿಫರೆನ್ಸ್ ಅಂತ. ಹಾಗಾಗಿ ಇವತ್ತು ನಾವೆಲ್ಲ ಕೂಡ ಐದು ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ನಾವು ಜಾರಿ ತಂದಿದ್ದೇವೆ. ಐದು ಗ್ಯಾರಂಟಿಗಳನ್ನು ಕೂಡ ನಾವು ಜನರಿಗೆ ಇವತ್ತೇ ಅಲ್ಲ ನೋಡಿ, ಒಂದು ವೇಳೆ ಏನಾದ್ರೂ ಕೂಡ ನೀವು ಅಪ್ಪಿ ತಪ್ಪಿ ಬೇರೆ ಪಕ್ಷಕ್ಕೆ ಓಟ್ ಹಾಕಿದರೆ ಈ ಐದು ಗ್ಯಾರಂಟಿಗಳನ್ನ ಕಿತ್ತಾಕ್ಬಿಡ್ತಾರೆ.
ಈ ಐದು ಗ್ಯಾರಂಟಿಗಳು ನಿಮ್ಮಲ್ಲೇ ಉಳಿಬೇಕು. ಶಾಶ್ವತವಾಗಿ ನಾವು ತಿಂಗಳು ಎರಡು ಸಾವಿರ ಬರಬೇಕು, ಅಕ್ಕಿ ಫ್ರೀ ಬರಬೇಕು, ಬಸ್ಸಲ್ಲಿ ಓಡಾಡಬೇಕು, ಕರೆಂಟು ಬರಬೇಕು, ಮಕ್ಕಳ ದುಡ್ಡು ಬರಬೇಕು, ಇವೆಲ್ಲ ಬರಬೇಕು ಅಂದ್ರೆ ನೀವ್ ಯಾವತ್ತು ಕೂಡ ಯಾವ ಪರ ಇರಬೇಕು? ಕಾಂಗ್ರೆಸ್ ಪರ, ಎಸ್ ಎನ್ ನಾರಾಯಣಸ್ವಾಮಿ ಪರ ಇರ್ಬೇಕು. ಅದರಿಂದ ನಿಮ್ಗೆಲ್ಲ ಒಳ್ಳೇದಾಗ್ಲಿ, ನಿಮ್ಗೆಲ್ಲ ಶುಭವಾಗ್ಲಿ. ನಿಮಗೆ ಯಾರ್ಯಾರು ಸಿಗ್ತಾ ಇಲ್ವೋ ಇವತ್ತು ನಾಳೆ ನಾಳಿದ್ದು ಅವಸ್ಥೆ ಬರ್ತಿದೆ. ಇಲ್ಲೇ ಯಾರ್ಯಾರಿಗೆ ಹಣ ಬರ್ತಾ ಇಲ್ಲ ನೀವೆಲ್ಲ ಬಂದು ನೋಡಿ, ಎಲ್ಲ ಕೂತಿರ್ತಾರೆ. ನಮ್ಮ ತಾಯಿ ನಾಳೆ ಕಂಟಿನ್ಯೂ ಮಾಡ್ತಾರ ಇಲ್ಲೇ. ಇವತ್ತು ಸಾಯಂಕಾಲ ಇರ್ತಾರೆ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಇಲ್ಲೇ ಇರ್ತಾರೆ. ನಿಮ್ ಹೇಳ್ರಿ, ನಿಮ್ಮ ಅತ್ತಂಗಿಯರಿಗೆಲ್ಲ ಹೇಳ್ಬೇಕು ನೀವು. ಕೆಲವೊಂದು ಕೆಟ್ಟ ಅಭ್ಯಾಸ, ಅವ್ರು ಎರಡ್ ಸಾವಿರ ತಗೊಳ್ತಾ ಇರ್ತಾರೆ, ನೀವು ಕೇಳ್ತೀರಿ ಅಮ್ಮ ಎರಡ್ ಸಾವಿರ ಬಂತ ಅಂತ. ಅಯ್ಯಮ್ಮನ್ ಹೇಳಲ್ಲ, ಏನಮ್ಮೋ ಏನೋ ಬಂತು ಬಿಡಮ್ಮೋ. ಯಾಕೆ ಹೇಳಿ? ಏನ್ ಬಿಟ್ರೆ ನೀವೇ ತಗೊಂಡ್ಬಿಡ್ತೀರೋ? ಸ್ವಾರ್ಥ ಅಲ್ಲ ಮನುಷ್ಯನು, ಅಲ್ಲೇನಮ್ಮ? ಅದಕ್ಕೆ ಹೇಳೋದು ತಾನು ದೊಂಗ ಅದೇನಮ್ಮ, ನಾನು ಕಳ್ಳ ಅಂದ್ರೆ ಇನ್ನೊಬ್ಬ ನಾನು ನಂಬೋದಿಲ್ಲ. ಇಷ್ಟೆಲ್ಲ ಹೇಳಿ ನಿಮ್ಗೆಲ್ಲ ಆಶೆ ಭಾವನೆ ಇರ್ಬೇಕು.